ನಮಸ್ಕಾರ ಸ್ನೇಹಿತರೆ, ಕೇಂದ್ರ ಸರ್ಕಾರದಿಂದ ದೇಶದಾದ್ಯಂತ ಇರುವ ದೇಶದ ಎಲ್ಲ ಮಹಿಳೆಯರಿಗೆ ಭರ್ಜರಿ ಬಂಪರ್ ಗಿಫ್ಟ್. ಕೇಂದ್ರ ಸರ್ಕಾರದಿಂದ ಈಗಾಗಲೇ ಹಲವು ಯೋಜನೆಗಳನ್ನು ಜಾರಿಗೆ ಮಾಡುವ ಮೂಲಕ ಮಹಿಳೆಯರನ್ನ ಉತ್ತೇಜನ ನೀಡುತ್ತಲೇ ಇದೆ. ಇದೀಗ ಮತ್ತೊಮ್ಮೆ ದೇಶದ ಎಲ್ಲ ಮಹಿಳೆಯರಿಗೆ ಹೊಸದೊಂದು ಯೋಜನೆ ಜಾರಿಗೆ ಮಾಡಿದ್ದು, ಈ ಯೋಜನೆಯ ಮೂಲಕ ಎಲೆಕ್ಟ್ರಿಕ್ scooty ನೀಡಲು ಕೇಂದ್ರ ಸರ್ಕಾರವು ಎಲ್ಲ ರೀತಿಯ ಸಿದ್ಧತೆಯನ್ನು ನಡೆಸಿದೆ. ಹೌದು, ಮಹಿಳೆಯರಿಗೆ scooty ಖರೀದಿ ಮಾಡಲು ಹಣ ಸಹಾಯಧನ ನೀಡುತ್ತಿದೆ. ಬನ್ನಿ, ಈ ಯೋಜನೆ ಯಾವುದು ಮತ್ತು ಎಂತಹ ಮಹಿಳೆಯರಿಗೆ scooty ಸಿಗುತ್ತೆ, ಎಲ್ಲಿ ಅರ್ಜಿಗಳನ್ನು ಸಲ್ಲಿಸಬೇಕು, ಈ ಬಗ್ಗೆ ಕಂಪ್ಲೀಟ್ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇವೆ. ಬನ್ನಿ ಕಂಪ್ಲೀಟ್ ಆಗಿ ನೋಡೋಣ. ಬಿಜೆಪಿ ನೇತೃತ್ವದ ದೆಹಲಿ ಸರ್ಕಾರವು ರಾಷ್ಟ್ರ ರಾಜಧಾನಿಯಲ್ಲಿ ವಿದ್ಯುತ್ ಚಲನಶೀಲತೆಯನ್ನು ವೇಗಗೊಳಿಸಲು ಪ್ರಮುಖ ಪ್ರೋತ್ಸಾಹಕಗಳನ್ನು ಘೋಷಿಸಿದೆ. ನಿರ್ದಿಷ್ಟವಾಗಿ ಹೇಳೋದಾದರೆ, ಬಹು ನಿರೀಕ್ಷಿತ ಎಲೆಕ್ಟ್ರಿಕ್ ವೆಹಿಕಲ್ ನೀತಿ ಟೂ ಪಾಯಿಂಟ್ ಓ ಅನ್ನು ಪರಿಚಯಿಸುವ ಸಾಧ್ಯತೆ ಇದೆ. ಆದಾಗ್ಯೂ ಈ ಪ್ರಸ್ತಾವನೆಯು ಸರ್ಕಾರದ ಪರಿಶೀಲನೆಯಲ್ಲಿದೆ ಮತ್ತು ಶೀಘ್ರದಲ್ಲೇ ಅನುಮೋದನೆ ಪಡೆಯಲಿದೆ ಎಂದು ತಜ್ಞರು ಹೇಳುತ್ತಾರೆ. ಈ ಕರಡಿಗೆ ಅನುಮೋದನೆ ದೊರೆತ ನಂತರ ಹೊಸ ವಿದ್ಯುತ್ ವಾಹನ ನೀತಿಯು ಮಾರ್ಚ್ ಮೂವತ್ತೊಂದರಂದು ಮುಕ್ತಾಯಗೊಂಡ ಹಿಂದಿನ ಆವೃತ್ತಿಯನ್ನು ಬದಲಾಯಿಸುತ್ತದೆ. ಈ ಯೋಜನೆಯನ್ನು ತಾತ್ಕಾಲಿಕವಾಗಿ ಹದಿನೈದು ದಿನಗಳವರೆಗೆ ವಿಸ್ತರಿಸಲಾಗಿದೆ. ಹಲವಾರು ವರದಿಗಳ ಪ್ರಕಾರ ವಿದ್ಯುತ್ ಚಾಲಿತ ವಾಹನಗಳತ್ತ ಮಹಿಳೆಯರ ಗಮನ ಸೆಳೆಯಲು ಸರ್ಕಾರವು ತನ್ನ ಪ್ರಸ್ತಾವಿತ ವಿದ್ಯುತ್ ಚಾಲಿತ ವಾಹನ ನೀತಿ ಟೂ ಪಾಯಿಂಟ್ ಓರ ಅಡಿಯಲ್ಲಿ ಮಹಿಳೆಯರಿಗೆ ವಿದ್ಯುತ್ ಚಾಲಿತ ದ್ವಿಚಕ್ರ ವಾಹನ ಖರೀದಿಗೆ ನೂರು ಕೋಟಿ ರೂಪಾಯಿಗಳ ಸಬ್ಸಿಡಿಯನ್ನು ಪ್ರಸ್ತಾಪಿಸಿದೆ. ಈವರೆಗೆ ಸಬ್ಸಿಡಿ ಸಿಗುವ ಅಂದಾಜಿದೆ. ಮೂವತ್ತಾರು ಸಾವಿರ ನೀಡಬಹುದು. ವಿಶೇಷವಾಗಿ ಚಾಲನಾ ಪರವಾನಗಿ ಹೊಂದಿರುವ ಮೊದಲು ಹತ್ತು ಸಾವಿರ ಮಹಿಳೆಯರು ಈ ಪ್ರಯೋಜನವನ್ನು ಪಡೆಯಬಹುದು. ಮಾರ್ಚ್ ಮೂವತ್ತೊಂದು ಎರಡು ಸಾವಿರದ ಮೂವತ್ತರವರೆಗೆ ಮಾನ್ಯವಾಗಿರುವ ಈ ಯೋಜನೆಯು ವಿದ್ಯುತ್ ದ್ವಿಚಕ್ರ ವಾಹನಗಳನ್ನು ಮಾತ್ರವಲ್ಲದೆ ತ್ರಿಚಕ್ರ ವಾಹನಗಳು ಮತ್ತು ವಾಣಿಜ್ಯ ವಾಹನಗಳನ್ನು ಸಹ ಒಳಗೊಳ್ಳುತ್ತದೆ. ದೆಹಲಿ ಸರ್ಕಾರ ಪರಿಚಯಿಸಿರುವ ಹೊಸ ನೀತಿಯು ರೂಪಾಯಿ ಸಬ್ಸಿಡಿಯನ್ನು ಒದಗಿಸುತ್ತದೆ. ವಿದ್ಯುತ್ ದ್ವಿಚಕ್ರ ವಾಹನಗಳಿಗೆ ಪ್ರತಿ ಕಿಲೋವ್ಯಾಟ್ ಗಂಟೆಗೆ ನೂರು ರೂಪಾಯಿ ಹತ್ತು ಸಾವಿರ ರೂಪಾಯಿ ಖರೀದಿ ಪ್ರೋತ್ಸಾಹಧನ. ಈ ಯೋಜನೆಗೆ ಎಲ್ಲ ಅರ್ಹ ಮಹಿಳೆಯರು ಅರ್ಜಿ ಸಲ್ಲಿಸಬಹುದು. ನೀವು ಹನ್ನೆರಡು ವರ್ಷಕ್ಕಿಂತ ಕಡಿಮೆ ಹಳೆಯ ಪೆಟ್ರೋಲ್ ಅಥವಾ ಡೀಸೆಲ್ ದ್ವಿಚಕ್ರ ವಾಹನವನ್ನು ಸ್ಕ್ರ್ಯಾಪ್ ಮಾಡುತ್ತಿದ್ದರೆ ನಿಮಗೆ ಹೆಚ್ಚುವರಿಯಾಗಿ ರೂಪಾಯಿ ಹತ್ತು ಸಾವಿರ ನೀಡಲಾಗುವುದು. ಪಾಲಿಸಿ ಅವಧಿಯಲ್ಲಿ ಹತ್ತು ವರ್ಷಗಳನ್ನು ಪೂರ್ಣಗೊಳಿಸಿದ ಎಲ್ಲ ಸಿಎನ್ಜಿ ಆಟೋಗಳನ್ನು ಎಲೆಕ್ಟ್ರಿಕ್ ಆಟೋಗಳೊಂದಿಗೆ ಬದಲಾಯಿಸಬೇಕು. ಹೀಗೆ ಮಾಡಿದ ನಂತರ ಆ ವಾಹನಕ್ಕೆ ಒಂದು ಬಾರಿ ಬದಲಿ ಪ್ರೋತ್ಸಾಹಧನವಾಗಿ ಒಂದು ಲಕ್ಷ ರೂಪಾಯಿಗಳನ್ನು ನೀಡಲಾಗುತ್ತದೆ. ಆದಾಗ್ಯೂ ಈ ಪ್ರಯೋಜನವನ್ನು ಪಡೆಯುವವರು ಪಾಲಿಸಿಯ ಅಡಿಯಲ್ಲಿ ಬೇರೆ ಯಾವುದೇ ಪ್ರೋತ್ಸಾಹಕಗಳಿಗೆ ಅರ್ಹರಾಗಿರುವುದಿಲ್ಲ.
ಸಿಎನ್ಜಿ ಆಟೋಗಳ ಬದಲಿಗೆ ಎಲೆಕ್ಟ್ರಿಕ್ ಆಟೋ ರಿಕ್ಷಾಗಳಿಗೆ ಪಾಲಿಸಿ ಒಂದು ಸಾವಿರ ರೂಪಾಯಿ, ಬ್ಯಾಟರಿ ಗಾತ್ರವನ್ನು ಅವಲಂಬಿಸಿ ರೂಪಾಯಿವರೆಗೆ ಸಬ್ಸಿಡಿ ನೀಡುತ್ತದೆ. ನಲವತ್ತೈದು ಸಾವಿರ ರೂಪಾಯಿ. ನೀವು ಈ ಹನ್ನೆರಡು ವರ್ಷಕ್ಕಿಂತ ಕಡಿಮೆ ಹಳೆಯದಾದ ಆಟೋವನ್ನು ರದ್ದುಗೊಳಿಸುತ್ತಿದ್ದರೆ ನಿಮಗೆ ಪ್ರೋತ್ಸಾಹಧನ ರೂಪಾಯಿ ಇಪ್ಪತ್ತು ಸಾವಿರ ನೀಡಲಾಗುವುದು. ವಿದ್ಯುತ್ ಚಾಲಿತ ವಾಹನ ನೀತಿಯು ವಿದ್ಯುತ್ ಚಾಲಿತ ವಾಹನಗಳ ವಾಣಿಜ್ಯ ಬಳಕೆಯನ್ನು ಪ್ರೋತ್ಸಾಹಿಸುತ್ತದೆ. ನೀವು ರೂಪಾಯಿವರೆಗೆ ಸಬ್ಸಿಡಿ ಪಡೆಯಬಹುದು. ನೀವು ಎಲೆಕ್ಟ್ರಿಕ್ ತ್ರಿಚಕ್ರ ವಾಹನ, ಸರಕು ಸಾಗಣೆ ವಾಹನಕ್ಕೆ ಸಬ್ಸಿಡಿ ರೂಪಾಯಿವರೆಗೆ ಇರಬಹುದು. ಎಪ್ಪತ್ತೈದು ಸಾವಿರ ರೂಪಾಯಿ. ಈ ಪ್ರಯೋಜನಗಳನ್ನು ಮೂರು ವರ್ಷದವರೆಗೆ ಲಭ್ಯವಿದೆ. ವ್ಯಕ್ತಿಗಳು ಮತ್ತು ವ್ಯವಹಾರಗಳು ಇಬ್ಬರೂ ಇವುಗಳನ್ನು ಕ್ಲೈಮ್ ಮಾಡಬಹುದು. ಸಬ್ಸಿಡಿ ಪಡೆಯಲು ಎಲ್ ಫೈವ್ ಎನ್ ವಾಹನದ ಬೆಲೆ ನಾಲ್ಕು ಪಾಯಿಂಟ್ ಐದು ಲಕ್ಷ ರೂಪಾಯಿ, ಎನ್ ಒನ್ ವಾಹನಗಳಿಗೆ ರೂಪಾಯಿ ಹನ್ನೆರಡು ಪಾಯಿಂಟ್ ಐದು ಲಕ್ಷಕ್ಕಿಂತ ಕಡಿಮೆ ಇರಬೇಕು. ಹೊಸ ಎಲೆಕ್ಟ್ರಿಕ್ ವಾಹನ ನೀತಿಯ ಪ್ರಕಾರ ಆಗಸ್ಟ್ ಹದಿನೈದು ಎರಡು ಸಾವಿರದ ಇಪ್ಪತ್ತಾರರಿಂದ ಪೆಟ್ರೋಲ್, ಡೀಸೆಲ್ ಮತ್ತು ಸಿಎನ್ಜಿ ದ್ವಿಚಕ್ರ ವಾಹನಗಳನ್ನು ರಸ್ತೆಗಳಲ್ಲಿ ನಿಷೇಧಿಸಲಾಗುವುದು. ಸರಕು ಸಾಗಣೆದಾರರು ಡೀಸೆಲ್, ಪೆಟ್ರೋಲ್ ಅಥವಾ ಸಿಎನ್ಜಿ ತ್ರಿಚಕ್ರ ವಾಹನಗಳ ಹೊಸ ನೋಂದಣಿಗಳು ಆಗಸ್ಟ್ ಹದಿನೈದು ಎರಡು ಸಾವಿರದ ಇಪ್ಪತ್ತೈದರಂದು ಕೊನೆಗೊಳ್ಳುತ್ತವೆ. ಅಸ್ತಿತ್ವದಲ್ಲಿರುವ ಸಿಎನ್ಜಿ ಆಟೋ ಪರ್ಮಿಟ್ಗಳನ್ನು ಅದೇ ದಿನಾಂಕದಿಂದ ನವೀಕರಿಸಲಾಗುವುದಿಲ್ಲ. ಅಲ್ಲದೆ ವಿದ್ಯುತ್ ಚಾಲಿತ ಆಟೋಗಳಿಗೆ ಮಾತ್ರ ಪರ್ಮಿಟ್ ನೀಡಲಾಗುತ್ತದೆ. ಈ ಬಗ್ಗೆ ನೀವೇನಂತೀರಾ? ತಪ್ಪದೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.